VSS doctor Vishnuvardhan ಅಭಿಮಾನಿಗಳ ಏನು ಸಂಘದ ವತಿಯಿಂದ 74ನೇ ವರ್ಷದ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 18ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ರಕ್ತದಾನ, ಅನ್ನದಾನ ಮತ್ತು ಸ್ಮಾರಕಕ್ಕೆ ಹೂವಿನ ಅಲಂಕಾರ ಮಾಡುವುದು ಈ ಒಂದು ಸಂದರ್ಭದಲ್ಲಿ ನಮ್ಮ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯದ ಮೂಲೆ ಮೂಲೆಯಿಂದ ಬರುವಂಥ ಅಭಿಮಾನಿಗಳು ಶಾಂತಿಯುತವಾಗಿ ಬಂದು ಡಾಕ್ಟರ್ ವಿಷ್ಣುವರ್ಧನ್ರವರ ಸ್ಮಾರಕಕ್ಕೆ ಬಂದು ತಾವೆಲ್ಲರೂ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Okay sir.
ಗೌರವಾಧ್ಯಕ್ಷ BY Ramesh, VSS doctor Vishnuvardhan ಅಭಿಮಾನಿ ಸಂಘದ ಗೌರವಾಧ್ಯಕ್ಷರು.
ವಿಷ್ಣು ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ, ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಜಾಗ ಇದೆ, 15 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಮತ್ತು 10 ಕುಂಟೆ ಜಾಗದ ಬಗ್ಗೆ 7 ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ. ಈ ಸರ್ಕಾರದ ಮುಖ್ಯಮಂತ್ರಿಗಳು, 5 ಜನ ಮುಖ್ಯಮಂತ್ರಿಗಳು, 6 ಜನ ಜಿಲ್ಲಾಧಿಕಾರಿಗಳು, ಎಲ್ರಿಗೂ ವಾರ್ತಾ ಪ್ರಸಾರ ಇಲಾಖೆ, ವಿಷ್ಣುವರ್ಧನ್ ಪ್ರತಿಷ್ಠಾನ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸಭೆ, ಒಂದ ಎರಡ ಇಷ್ಟು ಎಷ್ಟು ದಾಖಲೆಗಳಿವೆ, ಎಷ್ಟು ನಾವು ಸುತ್ತಿದ್ದೀವಿ. ಆದರೆ ಈ ಅಭಿಮಾನ ಸ್ಟುಡಿಯೋ ಮಾಲೀಕರು ಇವತ್ತು ಏನು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಅಲ್ಲಿ ಉದ್ಘಾಟನೆ ಆದಮೇಲೆ ಅವ್ರನ್ನ ಹಿಡಿಯೋಕ್ಕಾಗ್ತಾ ಇಲ್ಲ. ಅವರ ದೌರ್ಜನ್ಯ, ದರ್ಪ, ದುಂಡಾವರ್ತನೆ ಜಾಸ್ತಿ ಆಗ್ತಾ ಇದೆ. ಈ ನಡುವೆ ನಾನು ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ನಾನು ಒಬ್ಬ ಸಂಘಟನೆ ಲೀಡರ್ ಆಗಿ ಗೌರವಯುತವಾಗಿ ಅವ್ರ ಹತ್ರ ಕಳೆದ 10 ವರ್ಷಗಳಿಂದ ನನ್ನ ಜೊತೆ ಎಷ್ಟು ಅನ್ಯೋನ್ಯವಾಗಿದ್ದರು. ಆ ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ರು 10 ಕುಂಟೆನ. ಒಪ್ಪಿಗೆ ಪತ್ರ ಬರ್ಕೊಟ್ಟು DC ಎಲ್ಲ ಸರ್ವೆ ಮಾಡಿ ಸ್ಪಾಟ್ ಬಂದು ಎಲ್ಲ ರೆಕಾರ್ಡ್ ಇದೆ. ಇವತ್ತು ಉಲ್ಟೆನ ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ 2 ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡುವಾಗಲೂ ನಾವು ಬರ್ಕೊಟ್ಟಿಲ್ಲ ಅಂದ್ರು, ಸರ್ಕಾರಕ್ಕೇನೆ ಬರ್ಕೊಟ್ಟಿಲ್ಲ ಅಂದ್ರು. ಮಾಡ್ತಾ ಇದ್ದಾರೆ, ನಾಚಿಕೆ ಆಗ್ಬೇಕು. 15 ವರ್ಷ ಚಿತ್ರರಂಗದಲ್ಲಿ 35 ವರ್ಷ ಎಷ್ಟು ಕಷ್ಟಪಟ್ಟು ಇವತ್ತು ಎಂತೆಂತ ಎಲ್ರೂ ಎಷ್ಟು ನಿಷ್ಠುರಗಳು, ಎಷ್ಟು ಗಲಾಟೆಗಳು, ಎಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು, ಸಹಿಸ್ಕೊಂಡು ಅವರು ಚಿತ್ರರಂಗದಲ್ಲಿ ಬದುಕಿದ್ದಾಗ ಅದಿದ್ ಮಾಡಿದ್ರು. ಇವತ್ತು ಅವ್ರು ಸತ್ತಾಗಲೂ ಏನು ಹಿತಶತ್ರುಗಳು, ನಾಚಿಕೆ ಆಗುತ್ತೆ ಇವತ್ತು. ಈ ರಾಜಕೀಯ ಪಕ್ಷಗಳು, ನಮ್ಗೆ ಯಾವ ಪಕ್ಷ ಈ ಪಕ್ಷ ಇಲ್ಲ, ನಾನು ಎಲ್ಲ ಪಕ್ಷಗಳಿಗೂ ಉಗ್ದಿದ್ದೀನಿ. ಎಷ್ಟು ಉಗಿದ್ರು ಅವ್ರಿಗೆ ಬೇಗ. ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ನಾವು ಕೇಳ್ಕೊತಾ ಇದೀವಿ. ಇವತ್ತು ಜಿಲ್ಲಾಡಳಿತ ಇರ್ಬೋದು, ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಮ್ಮ ಮನವಿಗೆ ಸ್ಪಂದಿಸ್ತಾನೆ. ಹೈಕೋರ್ಟ್ಗೆ ಕರೆಕ್ಟಾಗಿ ನಮ್ಗೆ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಾವು ಇಷ್ಟು ಕಷ್ಟ ಪಡ್ತಾ ಇರಲಿಲ್ಲ. ಇವತ್ತು ಇಷ್ಟು ನೋವು ತಿಂತಾ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಆದರೂ ನಾವು ಇನ್ನೂ 2 ತಿಂಗಳು ನಾವು ತಾಳ್ಮೆಯಿಂದ ಕಾಯ್ತೀವಿ. ಅಭಿಮಾನ ಸ್ಟುಡಿಯೋ ಮಾಲೀಕರನ್ನು ಬೇಡ್ಕೋತೀವಿ, ಸರ್ಕಾರನು ಬೇಡ್ಕೋತೀವಿ. ಇವರೇನಾದರೂ ಈಗ ಮೊಂಡುತನ ದುಂಡಾವರ್ತನೆ ಮಾಡಿದ್ರೆ ಪರಿಸ್ಥಿತಿ ಬೇರೆ ರೀತಿ ಇರುತ್ತೆ. ಅಲ್ಲಿ ವಿಷ್ಣುವರ್ಧನ್ ಅಂತ್ಯ ಸಂಸ್ಕಾರ ಇದು ಆತ್ಮನು ಕೊರಗ್ತಾ ಇದೆ, ಆ ಸಮಾಧಿ ಮಂಟಪನು ಕೊರಗ್ತಾ ಇದೆ. ಅದಷ್ಟು ವತಿಯಿಂದ ನಾನೇ ಅಲ್ಲಿ ನೇರವಾಗಿ ಅಭಿಮಾನಿಗಳ ಕರೆ ಕೊಡ್ತೀನಿ, ವೆಲ್ಡಿಂಗ್ ಮಾಡಿಸ್ತೀನಿ. ಅದೇನು ಕೇಸ್ ಹಾಕತ್ತಾರೆ ಅಭಿಮಾನಿ ಸ್ಟುಡಿಯೋ ಮಾಲೀಕರು, ನನ್ನ ಮೇಲೆ ಕೇಸ್ ಹಾಕ್ಲೆ. ನನಗೆ ಅವ್ರಿಗೆ ಆಡಿಯೋಗಳು, ವಿಡಿಯೋಗಳು ಎಲ್ಲ ನನ್ನ ಹತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇಷ್ಟು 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 ಮಾತಾಡಿರೋ ಇವೆಲ್ಲ ಸರಣಿ ವೃತ್ತ ಬಿಡ್ತೀನಿ. ನಿಮ್ಮ ಮಾನ ಮರ್ಯಾದೆ ಎಲ್ಲ ಸರ್ಕಾರಿ ಮಾಜಿ ಪುಣ್ಯಭೂಮಿ ಸೇವಕ.